ಮಾನ್ಯತೆ ಪಡೆದ ಪತ್ರಿಕೆಗಳ ಸಂಪಾದಕರ ಸಂಘದ ಬಾಗಲಕೋಟೆ ಜಿಲ್ಲಾ ಅಧ್ಯಕ್ಷರಾಗಿ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ಇಳಕಲ್ ನಗರದ ಹಿರಿಯ ಪತ್ರಕರ್ತರು ಹಾಗೂ ನಮ್ಮ ಎಲ್ಲ ಯುವ ಪತ್ರಕರ್ತರಿಗೆ ತಮ್ಮದೇ ರೀತಿಯಲ್ಲಿ ಮಾರ್ಗದರ್ಶನ ನೀಡುತ್ತಾ ಬಂದಿರತಕ್ಕಂಥ ಶ್ರೀಯುತ ಶ್ರೀಯುತ ಜಾಕೀರ್ ಹುಸೇನ್ ತಾಳಿಕೋಟ್ರವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಶುಭಾಶಯಗಳನ್ನ ಈ ಮೂಲಕ ತಿಳಿಸ್ತಾ ಇದ್ದೇನೆ.
ಮಾನ್ಯತೆ ಪಡೆದ ಪತ್ರಕರ್ತರ ಸಂಪಾದಕರ ಸಂಘದ ಅಧ್ಯಕ್ಷರಾಗಿ ನೂತನವಾಗಿ ಆಯ್ಕೆಯಾದಂತ ಜಾಕೀರ್ ಹುಸೇನ್ ತಾಳಿಕೋಟೆ ಅವರಿಗೆ ಪ್ರಪ್ರಥಮವಾಗಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಶುಭಾಶಯವನ್ನು ಕೋರುತ್ತಾ, ಈ ಸಂದರ್ಭದಲ್ಲಿ ನಮ್ಮ ಸಂಘದ ಅಧ್ಯಕ್ಷರಾದಂಥ ವಿನೋದ್ ಬಾರಿಗಡದವರು ಅವರಿಗೆ ಸನ್ಮಾನ ಮಾಡ್ಬೇಕಂತೇಳಿ ಈ ಮೂಲಕ ಕೇಳ್ಕೊಂತೀವಿ.
ದೇಶ
ನೆನಪ ಬರುತ್ತೆ.
ಈಗ ಸನ್ಮಾನ.
ನಮಗೆ ಬಹಳ ಖುಷಿ ಆಗಿದೆ. ಯಾಕಂದ್ರೆ ನಮ್ಮ ಕರ್ನಾಟಕ ಕಾರ್ಯನಿರತ ಸಂಘದ ಸದಸ್ಯರಿದ್ದು ಕೂಡ ಅವರು ನಮ್ಮ ಜಿಲ್ಲೆಯ ಪತ್ರಿಕೆಯ ಸಂಪಾದಕರ ಅಧ್ಯಕ್ಷರಾಗಿದ್ದಕ್ಕೆ ನಮ್ಮ ಮುರ್ತುಜಾ ಖಾದ್ರಿ ಅವ್ರದ್ದು ಮಾಂದಪುರ ಆಶೀರ್ವಾದ ಅವ್ರ ಮೇಲೆ ಐತೆ ಅಂತ ನಮ್ ನಂಬಿಕೆ ನೂರಕ್ಕೆ ಎರಡ್ನೂರ ಒಂದ್ ಪರ್ಸೆಂಟ್ ಬಂದಿದೆ. ಯಾಕಪ್ಪ ಅಂತಂದ್ರ ಅವ್ರ ಎಲೆಕ್ಷನ್ಗೆ ಹೋಗ್ಬೇಕು ಅನ್ನೋ ಇದ್ದಿಲ್ಲ ಅವರು. ಅವ್ರು ಅವ್ರಿಗೆ ಏ ಇಲ್ಲ, ನೀವು ಕೂಡ ಒಂದು ಹೆಸರು ನೋಂದಾಯಿಸ್ರಿ ನೋಂದಾಯಿಸ್ರಿ ಅಂತ ಒತ್ತಾಯ ಮೇರೆಗೆ ಮಾಡಿದ ಮಾಡಿದ್ದಕ್ಕೆ ಅವರು ಡ್ರಾ ಮಾಡೋ ಮೂಲಕ ನಮ್ಮ ಶಾಕೀರ್ ಹುಸೇನ್ ತಾಳಿಕೋಟಿ ಅವ್ರ ಹೆಸರು ಅಧ್ಯಕ್ಷರ ನೇಮಕ ಆಗಿದ್ದಕ್ಕೆ ನಮ್ಗೆ ಬಹಳ ಸಂತೋಷ ಆಗೈತೆ. ಅದಕ್ಕೆ ನಮ್ಮ ಕರ್ನಾಟಕ ಕಾರ್ಯನಿರತ ಸಂಘದ ಸರ್ವ ಸದಸ್ಯರು, ಹಿರಿಯರು, ಆಮೇಲೆ ಯುವಕರು ಎಲ್ಲಾ ರೀತಿಯಿಂದ ಅವ್ರಿಗೆ ಹೃದಯಪೂರ್ವಕ ಧನ್ಯವಾದಗಳು.
ಸನ್ಮಾನ.
ಇವತ್ತು ಈ ಶುಭ ಸಂಜೆಯಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಇಳಕಲ್ ಘಟಕದ ವತಿಯಿಂದ ಅಧ್ಯಕ್ಷರಾದ ವಿನೋದ್ ಬಾರಿಗೇಡ್ ಅವರ ನೇತೃತ್ವದಲ್ಲಿ ಸಂಘದ ಎಲ್ಲ ಗೌರವಾನ್ವಿತ ಸದಸ್ಯರು ಬಾಗಲಕೋಟೆ ಜಿಲ್ಲಾ ಮಾನ್ಯತೆ ಪಡೆದ ಕಾರ್ಯನಿರತ ಪತ್ರಕರ್ತರ ಸಂಪಾದಕರ ಸಂಘದ ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದಕ್ಕಾಗಿ ತಾವು ನನಗೆ ಈ ಸನ್ಮಾನವನ್ನು ಏರ್ಪಡಿಸೋದಕ್ಕೆ ತಮ್ಮೆಲ್ಲರಿಗೂ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.